ಹಾಯ್, ಆ ಮಿಸ್ಟರ್ ನಾಗರಾಜ್ ಕುಡುಪ್ಲಿ.
ವಂಡರ್ಫುಲ್ ವಸಂತ, ವಸಂತ ವಸಂತ, ಬ್ಯೂಟಿಫುಲ್ ವಸಂತ.
ಈಗ ಯಾಕೆ ಲೈವ್ ಬಂದಿದ್ದೀನಿ? ಕಿಪ್ಪಿ ಕೀರ್ತಿ ಅಂತ ನೀವು ಕೇಳಿದ್ದೀರಿ. ಪಾಪ ಅದೊಂದು ಹುಡುಗಿ ಸ್ವಲ್ಪ ಅಂಗನ್ಯೂನತೆಯಿಂದ ಇದ್ದಾಳೆ, ಅಷ್ಟೊಂದು ನಮ್ಮಂಗ ಬೇರೆ ರಂಗ ಸ್ಮಾರ್ಟ್ ಇಲ್ಲ.
ತಾನೇ ತನ್ನ ತನ್ನ ವಸಂತ.
ಈ ದೇಶದಲ್ಲಿ ಬದುಕುವ ಹಕ್ಕು ಹೊಂದಿದಾಳೆ ಅವಳು. ಸ್ವಲ್ಪ ನೋಡಿ, ಆ ಹುಡುಗಿ ಹಿಂಗೆ ಮಾಡಿದೆ.
ತನ್ನ ತನ್ನ ತಾನೇ ತನ್ನ ತನ್ನ ತಾನೇ ಬಂತು ಬಂತು ಚಿಗುರು. ವಸಂತ ವಸಂತ, ವಂಡರ್ಫುಲ್ ವಸಂತ, ವಸಂತ ವಸಂತ, ಬ್ಯೂಟಿಫುಲ್ ವಸಂತ. ತನ್ನ ತನ್ನ ತಾನೇ ತನ್ನ ತನ್ನ ತಾನೇ ಬಂತು ಬಂತು ಚಿಗುರು. ವಸಂತ ವಸಂತ, ವಂಡರ್ಫುಲ್ ವಸಂತ, ವಸಂತ ವಸಂತ,
ಆಯ್ತು ರೀ, ಕೇಳಿದ್ರಿ.
ತನ್ನ ತಾನೇ
ಇದಕ್ಕೆ ಕಾಮೆಂಟ್ ಹೆಂಗೆ ಮಾಡಿದ್ದಾರೆ ಈ ಹಾಡಿಗೆ ನೋಡಿ.
ವಸಂತ, ವಂಡರ್ಫುಲ್ ವಸಂತ,
ಇವರು ಏನೇನು ಕಾಮೆಂಟ್ ಮಾಡಿದ್ದಾರೆ ಪಾಪ ಹುಡುಗಿಗೆ, ಸ್ವಲ್ಪ ದಯವಿಟ್ಟು ನೋಡಿ.
ಬ್ಯೂಟಿಫುಲ್ ವಸಂತ. ತನ್ನ ತಾನೇ ತನ್ನ ತನ್ನ ತಾನೇ ಬಂತು ಬಂತು ಚಿಗುರು.
ನೀನು ವಿಡಿಯೋ ಮಾಡೋದಕ್ಕೆ ಟ್ರೈನಿಂಗ್ ತಗೋ. ಒಂದು ಲಿಪ್ ಮೂಮೆಂಟ್ ಇಲ್ಲ, ಒಳ್ಳೆ ದೆವ್ವ ಥರ ಆಡ್ತೀಯ, ಅಂದ ಚಂದ ಅಲ್ಲ, ಟ್ಯಾಲೆಂಟ್ ಆದರೂ ತ ಇರಬೇಕಾ? ಕರಾವಳಿ ಹುಡುಗ ಅನಂತ್,
ತನ್ನ ತನ್ನ ತಾನೇ ಬಂತು
ನೀ ನೋಡಿದ್ರೆ ಕಿಪ್ಪಿ ವಸಂತ ವಸಂತ ಹೇಳ್ತಾ ಇದೀಯಾ. ಅವನು ಯಾರು ವಸಂತ? ಮತ್ತೆ ವಸಂತ ಬರಬಲ್ಲ ಕೊನೆಗೆ ಮುಂದೆ.
ವಸಂತ ವಸಂತ, ಬ್ಯೂಟಿಫುಲ್ ವಸಂತ.
ಇವನು ಯಾರು ನೋಡ್ರಿ, ಮನನ್ ಶಿವು, ದೆವ್ವ ದೆವ್ವ ಕೆಪ್ಪೆ ಕೀರ್ತಿ ದೆವ್ವ.
ತನ್ನ ತನ್ನ ತಾನೇ
ಬ್ರೇಕಿಂಗ್ ನ್ಯೂಸ್, ಹೃದಯಾಘಾತದಿಂದ ವಸಂತ ನಿಧನ.
ವಸಂತ, ವಂಡರ್ಫುಲ್ ವಸಂತ.
ಅಮ್ಮ ವಿಟಮಿನ್ ಮಾತ್ರೆ ತಗ, ನಿನಗೆ ಶಕ್ತಿ ಬರ್ತದೆ, ನಿನಗೆ ಕುಣಿಲಿಕ್ಕೆ ಆಗೋದಿಲ್ಲ. ನಿನ್ನ ನೋಡಿದರೆ ಮಕ್ಕಳಿಗೆ ಹೆದರಿಕೆ ಬರುತ್ತೆ.
ತಾನೇ ಬಂತು
ಒಂದ್ಸಲ ಮುಖ ಕನ್ನಡ ನೋಡ್ಕೋತಾಯಿ.
ವಂಡರ್ಫುಲ್ ವಸಂತ, ವಸಂತ.
ಅಯ್ಯೋ ನಿನ್ ಗೋಳು, ಇದೆಲ್ಲ ಟ್ರೆಂಡ್ ಮುಗೀತು, ಕಷ್ಟಪಟ್ಟು ದುಡಿಯುವ ದಾರಿ ನೋಡ್ಕೋ. ಇದ್ಯಾವ್ದು ಗುರು ದೆವ್ವ
ತನ್ನ ತನ್ನ ತಾನೇ ಬಂತು ಬಂತು ಚಿಗುರು.
ನೋಡ್ರಿ, ಟ್ರೋಲ್ ಈ ತರ ಮಾಡಿದ್ದಾರೆ.
ವಂಡರ್ಫುಲ್ ವಸಂತ, ವಸಂತ ವಸಂತ, ಬ್ಯೂಟಿಫುಲ್ ವಸಂತ.
ವಸಂತ ವಸಂತ ಸ್ವಲ್ಪ ವಿಷ ಇದ್ರೆ ತಾತ.
ಬಂತು ಬಂತು ಚಿಗುರು. ವಸಂತ ವಸಂತ,
ಇವನ್ ನೋಡ್ರಿ, ಇದು ಇದು ಇಂಪಾರ್ಟೆಂಟ್. ಪ್ರವೀಣ್ ಎಸ್ ಬಡಿಗೇರ್, ಇವನು ಕೋಟೆ ಗೀಟ ಹಾಕೊಂಡು ವಿದ್ಯಾವಂತಿದ್ದಂಗೆ ಕಾಣ್ತಾನೆ. ಈ ಬಡಿಗೇರು, ಕಮ್ಮಾರು, ಆಚಾರ್ಯರು, ವಿಶ್ವಕರ್ಮ, ಈ ಜನ ಬಹಳ ಬುದ್ಧಿವಂತರು ಮತ್ತು ಈ ಜನ ವಿದ್ಯಾವಂತರು. ಜಕಣಾಚಾರ್ಯನೂ ಕೂಡ ಈ ವಿಶ್ವಕರ್ಮ ಜನಾಂಗದವರೇ. ಹೆಚ್ಚಾಗಿ ಬಂಗಾರ ಕೆತ್ತನೆ ಮಾಡೋರು, ಬಡಿಗೆ ಕೆಲಸ ಮಾಡೋರು, ಇವರೆಲ್ಲ ನೈಪುಣ್ಯತೆಯನ್ನು ಹೊಂದಿರ್ತಾರೆ, ಮೂರ್ತಿಗಳನ್ನು ಕೆತ್ತಾರೆ, ಶಿಲ್ಪ ಕೆತ್ತಾರೆ, ಗಣಪತಿ ಮಾಡ್ತಾರೆ, ಕುಸುರಿ ಕೆಲಸ ಮಾಡ್ತಾರೆ, ಬಹಳ ಬುದ್ಧಿವಂತರು ಇವರು. ಆದರೆ ಇದ್ರಾಗ ಇವನದನಲ್ಲ ಪ್ರವೀಣ್ ಎಸ್ ಬಡಿಗೇರ್ ಅಂತ, ಪಾಪ ಇವರಪ್ಪ ಕಷ್ಟಪಟ್ಟು ಇವನು ಓದಿಸಿರ್ಬೇಕು. ಇವನು ಕೊಟ್ಟಿರೋದು ನೋಡ್ರಿ ಈ ಹುಡುಗಿಗೆ, ಈ ಹುಡುಗಿಗೆ ಈಗ ತೋರಿಸಿದ್ನಲ್ಲ ಈ ಹುಡುಗಿಗೆ ಇವನು ಕೊಟ್ಟಿರೋದು ನೋಡ್ರಿ. ಇದು ಇನ್ನೂ ಜೀವ, ನೀನು ಇನ್ನೂ ಜೀವಂತ ಇದೆಯಾ, ಇದು ಇನ್ನೂ ಜೀವಂತ ಇದೆಯಾ ಇದು ಅಂದ್ರೆ ನೋಡ್ರಿ ಬೂಟ್ ತೋರ್ಸನಾಕಿ ನೋಡ್ರಪ್ಪ. ಇವನಿಗೋಸ್ಕರನೇ ಇದನ್ನು ಮಾಡ್ತಾ ಇರೋದು. ಈ ಬಡಿಗೇರ ಜನ ಎಷ್ಟು ಬುದ್ಧಿವಂತರಿರ್ತಾರೆ, ಎಷ್ಟು ಚೆನ್ನಾಗಿರ್ತಾರೆ. ಅಲ್ಲಯ್ಯ, ನೀನು ಕೋಟ್ ಹಾಕೊಂಡಿದಿ, ಸೂಟ್ ಹಾಕೊಂಡಿದಿ, ನಿನ್ನ ಸ್ಟೇಟಸ್ ನೋಡಿ ನೋಡಿ ಸೂಟ ಕೋಟ್ ಹಾಕೊಂಡ ಇವನು ಪ್ರವೀಣ್ ಬಡಿಗೇರ. ಇಲ್ಲಿ ನೋಡಿದ್ರೆ ಬೂಟ್ ತೋರಿಸ್ತಾನ ಆ ಹುಡುಗಿಗೆ. ಲೇ, ಮಕ್ಕಳು ದೇವ್ರಿದ್ದಂಗೆ ಕಣಯ್ಯ, ಮಕ್ಕಳು ದೇವ್ರಿದ್ದಂಗೆ, ಅವಕ್ಕೆ ಹಂಗೆಲ್ಲ ಮಾಡಬಾರ್ದು ಕಣಪ್ಪ. ನೋಡು ಅದ್ರ ಮಖ ನೋಡು, ಪಾಪ ಹುಡುಗಿ ನೋಡು, ನೋಡು ಅದೇನು ಪಾಪ ಮಾಡಿದೆ ಪಾಪ. ಅವಳನ್ನ ದೇವ್ರು ಹುಟ್ಟಿಸಿದನ್ ಕಣೋ, ದೇವ್ರು ಹುಟ್ಟಿಸಿದನ್ನ ಅವಳನ್ನ. ಹಾ, ನಾವು ಮಾಡಿರೋದು ರೂಪ ನಾವು ಮಾಡ್ಕೊಳೋದಲ್ಲದು. ಹಾ, ಅವಳು ರೀಲ್ಸ್ ಮಾಡಿರೋದು ತನ್ನ ಸಂತೋಷಕ್ಕೆ. ಒಮ್ಮೆ ಗಣಪತಿ ಇದರಲ್ಲಿ ಗಣಪತಿ ಒಡ್ಡೋಲಗ ನಡೆದಾಗೆ ಕೈಲಾಸದಲ್ಲಿ ಎಲ್ಲರೂ ಡಾನ್ಸ್ ಮಾಡಿದ್ರು. ರಂಭ, ಊರ್ವಶ, ಮೇನಕಿ ಎಲ್ಲರೂ ನೃತ್ಯ ಮಾಡ್ತಿದ್ರಂತೆ. ಆದರೆ ಗಣಪತಿನೂ ಕೂಡ ತಾನೂ ಡಾನ್ಸ್ ಮಾಡಕ್ ಬಂದಂತೆ. ಗಣಪತಿ ಡಾನ್ಸ್ ಮಾಡಕ್ ಹೋಗಿ ಜಾರಿ ಬಿದ್ದನಂತೆ. ಅವ ಹೊಟ್ಟೆ ವಜ್ಜಿ ಹೇಳಕ್ ಬರ್ದಂಗೆ ಜಾರಿ ಜಾರಿ ಬೀಳೋದು ನೋಡಿ ನಕ್ಕನಂತೆ. ಜನ ಎಲ್ಲ ನಕ್ರಂತೆ ಇವರೆಲ್ಲರೂ. ಕೈಲಾಸದಲ್ಲಿ ಆ ರೀತಿ ನೃತ್ಯವನ್ನು ಮಾಡ್ತಿರ್ಬೇಕಾರ ರಂಭ, ಊರ್ವಶಿ, ಮೇನಕೆ ಅಲ್ಲಿ ಇದ್ದರೆ ಎಲ್ಲರೂ, ನಂದಿ, ಭೃಂಗ ಅವರು ಇವರು ಎಲ್ಲರೂ ಸೇರ್ಕೊಂಡು ನಕ್ರಂತೆ. ಅದಾಗ ಗಣಪತಿ ಹೇಳ್ತಾನೆ, ನಾನು ಡ್ಯಾನ್ಸ್ ಮಾಡ್ತಾ ಇರೋದು ನನ್ನ ಖುಷಿಗೆ, ನೀವು ನೋಡ್ಲಿ ಅಂತ ನಾನು ಮಾಡ್ತಾ ಇಲ್ಲ. ನೀವು ಹೆಂಗೆ ತಿಳಿತೀರ ಹಂಗೆ ನೀವು ಮಾಡ್ಕೊಳ್ರಿ. ನನಗೆ ತಿಳಿದಂಗೆ ನಾನು ಹೊಟ್ಟೆ ಐತಿ, ನಾನು ಹಿಂಗೈತಿ, ನಾನು ಹೊಟ್ಟೆ ಹಿಂಗೆ ದಪ್ಪ ಅದನಿ, ನಾನು ಹಿಂಗೆ ಆಕಾರನ ಹಿಂಗೈತಿ, ನನಗೆ ಸೊಂಡ್ಲಿದೆ, ನಾ ಸೊಂಡ್ಲಿ ಹಿಂಗೆ ಹಿಡ್ಕೊಂಡು ಅಲ್ಲಾಡ್ಕಂತ ನಾನು ಹಿಂಗೆ ಹಿಂಗೆ ನನಗೆ ತಿಳಿದಂಗೆ ನಾ ಡ್ಯಾನ್ಸ್ ಮಾಡ್ತೇನೆ. ನೀವು ಬೇಕಾದ್ರೆ ನೋಡ್ರಿ, ಬೇಡಾದ್ರೂ ಹೋಗ್ರಿ. ಆ ಕಿಪ್ಪಿ ಕೀರ್ತಿ ಒಂದು ಹುಡುಗಿ ಮಾಡಿದೆ ಅಂದರೆ ಸತ್ತೋಗು, ಅದು ಇದು ಹೊಲಸು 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 ಬೈದಿರಲ್ಲ. ಒಬ್ಬನೇ ಅವನ ಹಾಕ್ಯಾನ, ಐವತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಮೊಬೈಲ್ ತಗೊಂಡೆ, ಮೂರು ಸಾವಿರ ರೂಪಾಯಿ ಕೊಟ್ಟು ಚಾರ್ಜ್ ಮಾಡಿಸಿ, ಈಕೆ ನೋಡಿ ನನಗೆ ಸಾಯಂಗಾಗೈತಿ ಅಂತ ಹೇಳ್ತಾನೆ ಕಿಪ್ಪಿ ಕೀರ್ತಿನ. ಹಲೋ, ನಿಮಗ ನಮಗೆ ಎಲ್ಲರ ಒಬ್ಬ ತಂಗಿ ಅಥವಾ ಮಗಳ ಹಂಗೆ ಹುಟ್ಟಿದ್ರೆ ಏನು ಮಾಡ್ತಿದ್ರಿ ಕಣಯ್ಯ?
ಅವಳು ಅಂಥದ್ರಲ್ಲಿ ತನ್ನ ಒಂದು ಇದನ್ನ ಇಟ್ಕೊಂಡು ಆ ಕಾಮಿಡಿ ಕಿಲಾಡಿ ಕಡೆ ಮಟ್ಟ ಹೋಗಿ ತನ್ನದೇ ಆದಂಥ ಫ್ಯಾನ್ಸನ್ನು ಕ್ರಿಯೇಟ್ ಮಾಡಿಕೊಂಡು ಕಾಮಿಡಿ ಕಿಲಾಡಿಯಲ್ಲಿ ಪಾಪ ಅಲ್ಲಿ ಹತ್ತು ಅದನ್ನೆಲ್ಲರೂ ನಾವೆಲ್ಲರೂ ಸುಮ್ಮನೆ ಮಾಡಿದ್ವಿ. ಪಾಪ ಇರಪ್ಪ ಇರ ಇಲ್ಲಮ್ಮ, ನಿನಗೆ ಹೇಗಿದೆ ಆಗಿರು ನೀನು ಅಂತ ಎಲ್ಲರೂ ನಾವು ಸಮಾಧಾನ ಮಾಡಿದ್ವಿ. ಹಾಗಾದರೆ ಎಸ್ ರೀ, ಜಡ್ ಪಿ ಟಿಕೆಟ್ ನಿಮಗೆ ಜಡ್ ಪಿ ಟಿಕೆಟ್ ತಗೊಂಡು ನಾನೇನು ಎಲ್ಲಿ ಇಟ್ಕೊಳ್ಳಿ ನಾನು? ಅರುಣ್ ಹೊನ್ನಪ್ಪಲವರ ಜಡ್ ಪಿ ಟಿಕೆಟ್ ತಗೊಂಡು ನಾನೇ ಮಾಡಲು? ಹಾಂ, ನಾನು ಎಮ್ ಎಲ್ ಎ ಕ್ಯಾಂಡಿಡೇಟ್, ನಾನು M L A M P candidate ನಾನು. ಅದು ಅದು ಬಿಟ್ಟು ಈಗ ಅದಕ್ಕಿಂತ ಹೆಚ್ಚಿನ ಕೆಲಸ ನಾವು ಮಾಡ್ತೇವೆ. ಸಿ ಎಮ್ ಹತ್ರ ಹೋಗಿ ಏನು ಕೆಲಸ ಬೇಕೋ ಅದು ಮಾಡಿಸ್ಕೊಂಬರೋಂಥ ಕೆಪಾಸಿಟಿ ನನಗಿದೆ. ಜಡ್ ಪಿ ತಗೊಂಡು ನಾನೇ ಮಾಡಲಿ, ಲಂಚ ತಿನ್ನಕ್ಕೆ ಹೋಗ್ಲೆ, ರೊಕ್ಕ ಕೊಟ್ಟ ಹಂಚಿ ಆರ್ಸಿ ಬಂದು ನಾನು ರೊಕ್ಕ ಹೊಡೆಯಕ್ಕೆ ಹೋಗ್ಲೆ ಸಾರ್ವಜನಿಕರದ? ಆರ್ಸಿ ಬಂದ ರೊಕ್ಕ ಯಾಕೆ ಅನ್ಸ್ತಾರೆ? ರೊಕ್ಕ ಬಳಕಣಕ ಅದೀಗ ಮಳೆ ಬಳ್ಕಣಕತ್ತಾರಲ್ಲ, ಕದಿಯಕತ್ತಾರ. ಮಳೆ ಕಳೆದು ಸಾರ್ವಜನಿಕರ ಹತ್ರ ನಾಚಿಕಾಗೋದು ಅದೆಲ್ಲದು ಕಡಿಮೆ ಅಂತ ಹೇಳಿ ಆ ಪಟಿಂಗ್ತನ, ಆ ಆನ್ಲೈನ್ ಗೇಮು ಆಡ್ಸಕತ್ತೇವಲ್ಲ ಬೇಬರ್ಸ್ಗಳು. ಬಂಗಾರ ಒಂದೂವರೆ ಲಕ್ಷ, ಇನ್ನೂ ಸ್ವಲ್ಪ ದಿವಸಕ್ಕೆ ಎರಡು ಲಕ್ಷ ಆಕತಿ. ಇವತ್ತೊಬ್ಬ ಪತ್ರಕರ್ತ ನಕ್ಕದ್ನಂತ ಅರವತ್ತು ಸಾವಿರ ಬಂಗಾರ ಇದ್ದಾಗ ಇನ್ನು ಆರು ತಿಂಗಳ ಒಂದೂವರೆ ಲಕ್ಷ ಆಗ್ತದೆ ಬಂಗಾರ ಅಂತ ಹೇಳಿದ್ದೆ. ಇವತ್ತು ಅದೇ ಪತ್ರಕರ್ತ, ಸರ್ ನಾವು ನಕ್ಕಿದ್ವಿ ನೀವು ಹೇಳಿದಾಗ, ನೀವು ಲೈವ್ ಮಾಡಿ ಹೇಳಿದಾಗ ಬಂಗಾರ ಒಂದೂವರೆ ಲಕ್ಷ ಅಂದಾಗ ನಾವು ನಕ್ಕಿದ್ವಿ ಅಂತ. ಸರ್ ನಮ್ಮದು ಹೊನ್ನಾಳಿ, ಸಂತೋಷ್ ಅಂಗಾರಿ, ಹೊನ್ನಾಳಿ ಹತ್ರ ಹಾತೂರಂತ, ಆತು ಆತೂರು ನಮ್ಮ ಊರು. ನೀವು ನಮ್ಮ ಊರಿಗೆ ಬರಲೇಬೇಕು. ಬರ್ತೇವ್ರಿ. ಹೊನ್ನಾಳಿ ಅಂದೂರು ನನಗೆ, ಹೊನ್ನಾಳಿ ಹತ್ರ ಹಾ ಹಾತೂರ ಹಾತೂರು ಕೇಳಿಲ್ಲಲ್ಲ ನಾನು. ಹೊನ್ನಾಳಿ ಯಾವ ಊರಿಗೆ ಬರ್ತದ ಅದು? ಅಲ್ಲಿ ಯಾವ ಊರಿಗೆ ಬಂದಿದ್ದೇನಪ್ಪ ನಾನು? ಸೊರ ಸೊರಟೂರು ಸೊರಟೂರು ಆ ಕಡೆ ಬಂದಿದ್ದೀನಿ ನಾನು. ಸೊರಟೂರು ಎಂತೆಂಥ ಊರುಗಳಿಗೆ ಬಂದ ನಾನು. ಎರಳ್ಳಿ ಅಲ್ಲೆಲ್ಲ ಬಂದನಪ್ಪ. ಸೊ ಆದ್ರೆ ಹುತ್ತು ಸುತ್ತಮುತ್ತ ಹ್ಯಾಪಿ ಮಹಾಶಿವರಾತ್ರಿ ಹೇಳಿದ್ದಾರೆ. ಆದ್ದರಿಂದ ದಯವಿಟ್ಟು ನಿಮ್ಮಲ್ಲಿ ಹೇಳ್ತೀನಿ, ತಿದ್ಕೊಳ್ರಿ. ಅಂಥರೆಲ್ಲ ಬಂದರೆ ನೋಡೋದು ಬಿಡ್ರಿ ನೀವು. ಪಾಪ ಯಾಕೆ ಬ್ಯಾಡ್ ಕಮೆಂಟ್ ಯಾಕಪ್ಪ ಮಾಡ್ತೀರಿ? ನೀವು ಹಗರಾಗ್ತೀರಿ. ಬ್ಯಾಡ್ ಕರೆಂಟ್ ಮಾಡೋದ್ರ, ಬ್ಯಾಡ್ ಕಮೆಂಟ್ ಮಾಡೋದ್ರಿಂದ ನೀವು ಹಗರಾಗ್ತೀರಾ. ಆ ಮಗು ಅದು ಹೆಂಗೆ ತಿರುಗಿ ಬೈಬೇಕು ನಿಮಗೆ? ಹಾಂ, ಕಿಪ್ಪಿ ಕೀರ್ತಿ ಪಾಪ ಅದು ಏನೋ ತನ್ನ ಸಂತೋಷಕ್ಕೆ ಮಾಡ್ತಾಳೆ, ಅದು ಏನೋ ಮಾಡ್ಕೊಂತಾಳೆ. ನಿಮಗೆ ಅದಕ್ಕೆ ಬಿಟ್ಬಿಡಿ, ಬಿಟ್ಟು ಬೇರೆ ನಿಮ್ಮ ಕೆಲಸ ನೋಡ್ಕೊಳ್ಳಿ. ಹಾಂ, ಶಿವರಾತ್ರಿ ಏನು ಸ್ಪೆಷಲ್ ರೀ ಸರ್? ನಂದೇನಿಲ್ಲರಪ್ಪ, ಪೂಜೆ ಮಾಡ್ಕೊಂತ ಉಣ್ತೀವಿ ಅಷ್ಟೇ. ನಮ್ಮ ಶಿವರಾತ್ರಿ ಆ್ಯಕ್ಚುಲಿ ಉಕ್ಕಡಗಾತ್ರಿ ಅಮಾವಾಸ್ಯೆ ದಿವಸ.
ಹತ್ತೂರು ಹತ್ತೂರು ಹಾಂ ಹತ್ತೂರು ಹತ್ತೂರು ನಮ್ಮ ಕಡೆ ಹತ್ತೂರು ಅಂತಾರೆ. ಹತ್ತೂರಲ್ಲಿ ನಮ್ಮ ನೋಡಮ್ಮ ಲಿಂಗಾಯತರ ಸಂಬಂಧಗಳಾಗಿದ್ದಾವೆ. ಅವರು ನಮ್ಮರ ಹತ್ತೂರು ಅಂತಾರೆ. ಮಹಾಶಿವರಾತ್ರಿ ಶುಭಾಶಯಗಳು. Happy Mahashivratri. Come to Bengaluru when you are coming. Prakash Reddy. Chandrashekhar N Pawar, Davanagere ಉಪಚುನಾವಣೆ ಟಿಕೆಟ್ ನಿಮಗೆ ಫಿಕ್ಸ್ ಆಗಿದೆ ಅಂತ ನಿಜಾನ? ಇಲ್ಲಪ್ಪ, ನಾನು ನಿಂದ್ರಲ್ಲ, ಎಲೆಕ್ಷನ್ ನಾನು ನಿಂದ್ರ ಅಂತ ಇದಲ್ಲ. ನಮ್ಮ ನಾನು ಬಿಟ್ಟಿದ್ದೀನಿ. ನನಗೆ ಇಲ್ಲಿ ರಾಣೆಬೆನ್ನೂರು ಟಿಕೆಟ್ ಬೇಕಾಗಿತ್ತು, ಅವಾಗ ಸಿಗಲಿಲ್ಲ ಇಪ್ಪತ್ತ್ಮೂರರಲ್ಲಿ. ಸೊ that ನಾವು ಬಿಟ್ವಿ, ಕಾರ್ಯಕರ್ತರಾಗಿದ್ದೀವಿ. ನಮಗೆ ಯಾವ ನಿಗಮ ಅದು ಇದು ಕೊಡ್ತಾರೆ, ಹೋದರೆ ಎಮ್ ಎಲ್ ಸಿ ಮಾಡ್ತಿದ್ರು. ನಾನು ಒಲ್ಲೆ ಬೇಡ, ನಾನು ದುಡ್ಡು ತಿನ್ನೋನಲ್ಲ, ನಾನು ಲಂಚ ಇಸ್ಕೊಳನಲ್ಲ, ಲಂಚ ಕೊಡೋನಲ್ಲ. ಒಂದು ಲಂಚ ಇಸ್ಕೊಳೋದಲ್ಲ, ಲಂಚ ಕೊಡೋದಲ್ಲ. ಅಂದರೆ ಈಗ ಎಲೆಕ್ಷನ್ ನಿಂತರ ಲಂಚ ಕೊಡಲೇಬೇಕು, ಹಂಚಲೇಬೇಕು. ಯಾರು ಸತ್ಯ ಹರಿಶ್ಚಂದ್ರ ಮಹಾತ್ಮ ಗಾಂಧೀಜಿ ಬಂದರು ದುಡ್ಡು ಹಂಚಲೇಬೇಕು. ಇಲ್ಲಿಂದ ಹಿಡಿದು ಮೋದಿವರೆಗೂ ಸಹಿತ ಯಾರೇ ಆದ್ರೂ ರೊಕ್ಕ ಹಂಚಿ ಏನೇನು ಆಮಿಷಗಳು ಒಡ್ಡೆ ಆರಿಸಿ ಬಂದಿರೋದು. ಯಾರು ಏನು ದೊಡ್ಡ ನಾಯಕತ್ವ ಒಂದು ಗುಣ ಹೊಂದಿ ಯಾರೂ ಆರಿಸಿ ಬಂದಿಲ್ಲ, ಎಲ್ಲರೂ ಅಷ್ಟೇ. ಎಲ್ಲ ಪ್ರತಿನಿಧಿಗಳು ಅದರಲ್ಲ, ಯಾರು ಮಿನಿಸ್ಟರ್ಲಿ, ಚೀಫ್ ಮಿನಿಸ್ಟರ್ಲಿ, ಇಡೀ ಭಾರತದಲ್ಲಿ ಚುನಾವಣೆಗೆ ನಿಂತರು ದುಡ್ಡು ಹತ್ತು ದುಡ್ಡು ಹಂಚಲಿಲ್ದಂಗೆ ನಾನು ಆರಿಸಿ ಬಂದದನಿ ಅಂತ ಯಾರಾದ್ರ ಗಂಟೆ ಹೊರರಿದ್ರೆ ಬರ್ರಿ. ಇಡೀ ಭಾರತದಲ್ಲಿ ಎಲ್ಲರೂ ರೊಕ್ಕ ಹಂಚೆ ಆರಿಸಿ ಬಂದರರೋ ಹಾ ಅಂತ ನಾನು ಗಂಟೆ ಹೊಡಿತೇನೆ ಗುಡಿಯಾಗ. ಯಾರ ಹಂಚಿಲ್ದಂಗ ಮತ್ತೆ ರೊಕ್ಕ ಹಂಚಿದ ಮೇಲೆ ರೊಕ್ಕ ತಗೋಬೇಕು. ಅಲ್ಲಿ ಭ್ರಷ್ಟಾಚಾರ ಅಲ್ಲೇ ಸ್ಟಾರ್ಟ್ ಆಗೋದು. ಆದ್ರಿಂದ ನಾವು ಭ್ರಷ್ಟಾಚಾರದ ವಿರೋಧಿಗಳು. ಹಾಗಂತ ಕಾಂಗ್ರೆಸ್ನವ್ರು ತಿನ್ನೋದಲ್ಲ, ಸತ್ಯ ಹರಿಶ್ಚಂದ್ರ ಅಂತ ನಾನು ಅದಲ್ಲ. ಇಂದಿರಾ ಗಾಂಧಿ ಹೆಸರ ಮೇಲೆ, ಗಾಂಧೀಜಿ ಹೆಸರ ಮೇಲೆ ಹೆಚ್ಚು ತಿಂದಿರದ ಕಾಂಗ್ರೆಸ್ಸಿನ ಹಳೆ ಕುಳುಗಳು. ಕಾಪ್ ಕಾಪ್ ತಾಪ್ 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 ಮೇದ್ ಓಡಾಡಕ್ ಬರೋದಲ್ಲ, ಹಿಂಗೆ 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 ಹಂಗೆ ತಿಂದದವು. ತಿಂದು ಸಿದ್ದರಾಮಯ್ಯಗೆ ರಾಜೀನಾಮೆ ಕೊಡೋ, ನಾವು ಹಳೆ ಕಾಂಗ್ರೆಸ್ಸಿಗರೋ, ನೀನು ಯಾರು ಅಂತವು. ನೋಡಾಗದ ರಾಜೀನಾಮೆ ಕೊಡೋ, ಮುಜುಗರ ಆಕತಿ ಅಂತ ಯಾವ್ದೋ ಒಂದು ಮುದಿ ಮುದಿ ವಯಸ್ಸಿಂದು, ತಲೆ ಇಲ್ಲ ಬಾಲಲ್ಲ. ಹಾಂ, ಮೋದಿ ರೊಕ್ಕ ಹಂಚಿಲ್ಲ, ಬರೀ ಗಂಟೆ ಹೊಡಿಯನ್ನ. ಅವನು ಹಂಚಿಲ್ಲ, ಅವನ ಪರವಾಗಿ ಜನ ಹಚ್ಚಿ ಹಂಚಿರ್ತಾರ, ಅವನ್ಯಾಕೆ ಹಂಚ್ತಾನ? ನಿಮ್ಮ ಅಭಿಮಾನಿ ಸರ್ ಹರಿಹರದಿಂದ. ಹರಿಹರದಾಗ ಎಲ್ಲೈತಪ್ಪ, ನಮ್ಮ ಸಮಾಜ ಜನ ಜಾಸ್ತಿ ಇಲ್ಲ, ಜ ದೊಡ್ಡ ಜಾತ್ರೆ ಟಿಕೆಟ್ ಕೊಡ್ತಾರೆ. ಸೊ ನಮಸ್ಕಾರ. ಆದ್ದರಿಂದ ಕಿಪ್ಪಿ ಕೀರ್ತಿಯನ್ನು ನಾನು ನೋಡಿದೆ ನಿನ್ನೆ, ಇವತ್ತು ನೋಡಿದೆ. ಕೆಟ್ಟ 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 ಕಾಮೆಂಟ್ ಮಾಡ್ತೀರಿ. ಯಾಕೆ ಕಾಮೆಂಟ್ ಮಾಡ್ತೀರಿ? ಹಾಂ, ಮಾಡೋದು ಬಿಡಿ. ಓಕೆ, ಜೈ ಹಿಂದ್.